ಹಾಯ್, ಹಲೋ, ನಮಸ್ತೆ, welcome to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಇನ್ನೊಂದು ಅತ್ತೆಯ ಸ್ಪೆಷಲ್ ಡಿಶ್ನೊಂದಿಗೆ ಬಂದಿದ್ದೇನೆ. ಅದು ಎಂತ ಅಂತ ಅವರೇ ಹೇಳ್ತಾರೆ, ಅವರ ಬಾಯಿಂದವೇ ಕೇಳುವ ನೋಡುವ. ಇವತ್ತೇನು ಸ್ಪೆಷಲ್ ಮಾಡ್ತಾ ಇದ್ದೀರಾ?
ಇವತ್ತು ನಾವು ಇವತ್ತು ನಾವು ಮಟನ್ ಮಾಡ್ತಾ ಇದ್ದೇವೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮಟನ್.
ಮಟನ್ ಎಂತ ಸ್ಪೆಷಲ್, ಅದರ ಹೆಸರು?
ಮಸಾಲ ಅಗ್ರಿ ಗ್ರೇವಿ.
ಹಾ, ಓಕೆ. ಇವತ್ತು ನಾವು ಮಟನ್ ಆಗ್ರಿ ಗ್ರೇವಿ ಮಾಡ್ತಾ ಇದ್ದೇವೆ. ಗ್ರೇವಿ ಅಂದ್ರೆ ಸ್ವಲ್ಪ ನೀರು ನೀರು ಇರ್ತದ?
ಸ್ವಲ್ಪ ಸ್ವಲ್ಪ ನೀರು ನೀರ. ಅಗ್ರಿ ಗ್ರೇವಿ ಅಂತ ಹೇಳಿದ್ರೆ ಸ್ವಲ್ಪ ರಸ ರಸ ಇರುತ್ತೆ.
ಅದಕ್ಕೆ ಏನೆಲ್ಲ ಅಂದ್ರೆ ಯಾವುದು ರೈಸ್, ಚಪಾತಿ?
ರೈಸ್, ಚಪಾತಿ, ಇಡ್ಲಿ, ದೋಸೆ, ಯಾವುದು ಸಹ ನಡೀತದೆ. ಅಂದರೆ ಅಗ್ರಿ ಮಸಾಲ ಅಂತ ಹೇಳಿದ್ರೆ ಮಹಾರಾಷ್ಟ್ರದ್ದು ಭಾರಿ ಫೇಮಸ್.
ಈ ಆಗ್ರಿ ಮಸಾಲೆ ಅಂತ ನೀವೇ ಮಾಡಿದ್ದ ಅಲ್ಲ, ಇದು ತಂದದ?
ಇಲ್ಲ. ಎಲ್ಲ ರೆಡಿಮೇಡ್ ಮಸಾಲೆ ಅಂತ ಹೇಳಿದ್ರೆ ಎಲ್ಲ ಇಡೀ ಮಸಾಲೆ ನಾವು ಮಾಡಿ ಎಲ್ಲ ಅದು ಗ್ರೇವಿ.
ಈಗ ಆಗ್ರಿ ಮಸಾಲ ನೀವೇ ಮಾಡ್ತಾ ಇದ್ದೀರಾ?
ಈಗ ನಾನೇ ಮಾಡ್ತಾ ಇದ್ದೆ.
ಸರಿ, ಓಕೆ. ಈಗ ನಾವು ಆಗ್ರಿ ಮಟನ್ ಆಗ್ರಿ ಮಸಾಲೆ ಹೇಗೆ ಮಾಡುದು ಅಂತ ಅತ್ತೆಯಿಂದವೇ ಕೇಳುವ. ಅವರು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹೇಳ್ತಾರೆ. ಹಾಗೆ ಸ್ವಲ್ಪ ಅವರೊಟ್ಟಿಗೆ ನಾವು ಚಿಟ್ ಚಾಟ್ ಸಹ ಮಾಡುವ. ಬನ್ನಿ, ಈಗ ಒಂದೊಂದೇ ಹೇಳಿ ಏನೆಲ್ಲ ಹಾಕ್ತಿದ್ದೀರಾ ಅಂತ. ಫಸ್ಟಿಗೆ ಇದನ್ನು ಡ್ರೈ ರೋಸ್ಟ್ ಇದು?
ಇದೆಲ್ಲ ಮಾಡ್ಬೇಕೀಗ, ಫ್ರೈ ಮಾಡ್ಬೇಕಾ.
ಹೇಗೆ, ಎಣ್ಣೆ ಹಾಕಿಯಾ?
ಎಣ್ಣೆ ಹಾಕಿ. ಇದು ಮೆಣಸು, ಇದು ಕಾಳು ಮೆಣಸು, ಇದು ಮೆತ್ತೆ, ಇದು ಕೊತ್ತಂಬರಿ, ಇದು ಜೀರಿಗೆ, ಇದು ಗರಂ ಮಸಾಲೆ. ಇದು ಇಡೀ ಹಾಕೋದು, ಇದು ಕಡಿಯೋದಲ್ಲ, ಇದನ್ನು ಇಡೀ ಎಣ್ಣೆಗೆ ಹಾಕೋದು.
ಎಣ್ಣೆಗೆ ಹಾಕುದಾ?
ಮತ್ತೆ ಇದು ಎಷ್ಟು ಬೇಕೋ ಅದಕ್ಕೆ ಅರಿಶಿನ. ಮತ್ತೆ ಅದು ಹೇಳಿ ಆಯ್ತು, ಕಾಳು ಮೆಣಸು.
ಇದು ಕಾಳು ಮೆಣಸು. ಹೇಳಿದ್ರಾ?
ಇದು ನಾಲ್ಕು.
ಇದಾಯ್ತಾ?
ಇದಾಯ್ತು. ಇದು ನಾಲ್ಕು ಹಸಿಮೆಣಸು.
ಸ್ವಲ್ಪ ಈಚೆ ಇಡಿ. ಹೇಳಿ.
ಇದು ನಾಲ್ಕು ಹಸಿಮೆಣಸು, ನಾಲ್ಕು ಐದು ಉಂಟು. ಮತ್ತು ಒಂದು ಏಳು ಎಂಟು ಬೆಳ್ಳುಳ್ಳಿ, ಮತ್ತು ಇದೆಲ್ಲ ಫ್ರೈಗೆ ಇದು ನೀರುಳ್ಳಿ, ಮತ್ತು ಇದು ಹುಳಿ, ಮತ್ತು ಶುಂಠಿ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ.
ಎರಡು ಸಹ ಮಿಕ್ಸ್.
ಎರಡು ಮಿಕ್ಸ್. ಇದು
ತೋರಿಸಿ. ಇದೆಲ್ಲ ಕ್ಲೀನ್ ಮಾಡಿ ಆಗಿದೆ ಮಟನ್.
ಇದು ಕ್ಲೀನ್ ಮಾಡಿದೆ. ಇದು ಕ್ಲೀನ್ ಮಾಡುವಾಗ ಇದಕ್ಕೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಇದನ್ನು ಸರಿ ತೊಳಿಬೇಕು. ಇದು
ಇದು ಅದು ಮಟನ್ ಅನ್ನು ನೀವು ನೀರುಳ್ಳಿ ಹಾಕಿ ತೊಳೆದಿದೆ ಅಂತ ಹೇಳಿದ್ರಲ್ಲ, ಅದು ಯಾಕೆ ಹಾಗೆ ಹೇಳಿ.
ಅದು ನೀರುಳ್ಳಿ ಹಾಕಿ ಯಾಕೆ ತೊಳೆದು ಅಂತ ಹೇಳಿದ್ರೆ, ಇದು ಮಟನ್ ಉಂಟಲ್ಲ, ಸೊಪ್ಪಿದ ವಾಸನೆ ಬರ್ತದೆ ಯಾವಾಗಲೂ. ಸೊಪ್ಪಿದ ಈ ನೀರುಳ್ಳಿ ಎಲ್ಲ ಹಾಕಿ ನಾವು ತೊಳೆದಿದ್ರೆ ಅದು ಮಟನ್ ಸೊಪ್ಪದ ವಾಸನೆ ಬರುವುದಿಲ್ಲ, ಪರಳು ವಾಸನೆ ಬರುವುದಿಲ್ಲ.
ಸೊಪ್ಪು.
ಅವು ಬಕ್ರಿ ಅಂತ ಹೇಳಿದ್ರೆ ಆ ಮಾಂಸ ಎಲ್ಲ ತಿನ್ನೋದು ಅವು ಹೆಚ್ಚು ಸೊಪ್ಪಲ್ಲ.
ಹಾ ಹಾ ಹಾ
ಆ ಸೊಪ್ಪಿನ ವಾಸನೆ ಎಲ್ಲ ಈ ನೀರುಳ್ಳಿ ಹಾಕಿ ತೊಳೆದ ಕೂಡಲೇ ಹೋಗ್ತದೆ.
ಖಾಲಿ ನೀರುಳ್ಳಿ, ಉಪ್ಪು ಹಾಕ್ಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಉಪ್ಪು ಗಿಪ್ಪು ಏನಿಲ್ಲ. ನೀರುಳ್ಳಿ ಹಾಕಿ ಎರಡು ಮೂರು ಸರಿ ತೊಳೆದು ಬಿಟ್ಟರೆ ಸರಿ.
ಹಾ, ಸರಿ, ಓಕೆ.
ಅದು
ಯಾವಾಗಲೂ ಮಟನ್ ತೊಳೆಯುವಾಗ ನೀರುಳ್ಳಿ ಹಾಕಿ ತೊಳೆದ್ರೆ ಒಳ್ಳೆಯದು.
ಹಾಂ ಇದು ಹಾಂ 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 ಇದು ಮಹಾರಾಷ್ಟ್ರದವ್ರದ್ದು ಎಲ್ಲ ಇದೆಲ್ಲ ಮಾಡೋದೆಲ್ಲ ಈ ಥರನೇ.
ಹಾಂ.
ನಾನು ಯಾಕಂದ್ರೆ ತುಂಬ ವರ್ಷದಿಂದ ಮುಂಬೈಲಿದ್ದೆ ಅಲ್ಲ, ಅವ್ರು ಮಾಡುವಾಗ ನೋಡಿ ಇದನ್ನು ನಾನು ಕಲ್ತಿದ್ದು.
ಹ್ಞೂ ಹ್ಞೂ. ಹಾಂ, ಸರಿ, ಓಕೆ.
ಹಾಂ,
ಈಗ ನಾವು ಮಸಾಲವನ್ನು ಫ್ರೈ ಮಾಡುವ.
ಫ್ರೈ ಮಾಡುವ. ಈಗ ನಾನು ಮೆಣಸು ಎಲ್ಲ ಫ್ರೈ ಮಾಡ್ತೆ. ಈಗ ಹಾಂ, ಎಣ್ಣೆ ಹಾಕಿ ಒಂದು ಸ್ಪೂನ್ ಎಣ್ಣೆ, ಅದಕ್ಕೆ ಮೆಣಸು, ಇದು ಬೇರೆ ಇದು ಬೇರೆ.
ಸ್ಟಾರ್ಟಿಂಗ್ ಎಣ್ಣೆ ಹಾಕಿದ್ರಾ?
ಇದು ಒಳ್ಳೆ ಫ್ರೈ ಆಗಬೇಕು.
ಈಗ ಎಂತ ಹಾಕ್ತೀರಿ?
ಈಗ ಕಾಳು ಮೆಣಸು ಹಾಕ್ತೆ, ಇದು ಮೆಣಸಿನಕಾಳು. ಈಗ ಕಾಳು ಮೆಣಸು ಹಾಕ್ತೇನೆ.
ಹಾಂ,
ಅದ್ರ ನಂತರ ಮೆಂತೆ.
ಒಟ್ಟಿಗೆ ಹಾಕುದಾ ಎರಡು?
ಹಾಂ, ಒಟ್ಟಿಗೆ, ಅದು ಒಟ್ಟಿಗೆ ಒಟ್ಟಿಗೆ. ಅದರ ನಂತರ ಜೀರಿಗೆ, ಕೊತ್ತಂಬರಿ ಎರಡು ಒಟ್ಟಿಗೆ ಒಟ್ಟಿಗೆ, ಜೀರಿಗೆ ಕೊತ್ತಂಬರಿ ಎರಡು ಒಟ್ಟಿಗೆ.
ಅಲ್ಲ, ಕೊತ್ತಂಬರಿ ಜೀರಿಗೆ ಒಟ್ಟಿಗೆ. ಹಾಂ,
ಹಾಂ, ಈಗ ಇದು ಫ್ರೈ ಮಾಡಿ
ಬೆಳ್ಳುಳ್ಳಿ.
ನಾಲ್ಕು ಬೆಳ್ಳುಳ್ಳಿ.
ಹಾಂ
ಈಗ ಇದಾಯಿತು. ಹಾಂ, ಇದಾಗಿ ಇದನ್ನು ತೆಗೆದಿಟ್ಕೊಳ್ಬೇಕು.
ಹಾಂ. ಈಗ ನೀವೆಂತ ಫ್ರೈ ಮಾಡ್ತಾ ಇದ್ದೀರಾ?
ಈಗ ಎಲ್ಲ ಇದು ಈಗ ಹಸಿಮೆಣಸು, ಬೆಳ್ಳುಳ್ಳಿ, ನೀರುಳ್ಳಿ, ಶುಂಠಿ ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಈಗ ಫ್ರೈ ಮಾಡಬೇಕು. ಮತ್ತು ಕಾಯಿ ಕೊಡು, ಕಾಯಿ ತಾರಾಯಿ ಅದು ಕೊಡು.
ತೆಂಗಿನ ತುರಿಯಾ?
ಹಾಂ, ಇದು ತೆಂಗಿನಕಾಯಿ. ನಾನು ಹಸಿ ಮಸಾಲೆಯನ್ನು ತಯಾರು ಮಾಡ್ತೇನೆ. ಅದು ಹಾಂ, ಹಸಿ ಮಸಾಲೆಯನ್ನು ಫ್ರೈ ಮಾಡಬೇಕು.
ಹಸಿ ಮಸಾಲೆ ಫ್ರೈ ಮಾಡ್ತೀರಾ? ಹಾಂ
4-5 ಮೆಣಸಿನಕಾಯಿ, ಮತ್ತು ಸ್ವಲ್ಪ ಒಂದು ಅರ್ಧ ನೀರುಳ್ಳಿ, ಒಂದು 4 ಬೆಳ್ಳುಳ್ಳಿ, ಇಷ್ಟನ್ನು ಈಗ ಫ್ರೈ ಮಾಡಬೇಕು. ಒಂದೊಂದೇ ಹಾಕಿ ಫ್ರೈ ಮಾಡಬೇಕು. ಹೀಗೆ ಆಗಲ್ಲ.
ಹಾಂ, ಅಣ್ಣ ಅಣ್ಣ.
ಒಂದೊಂದೇ ಫ್ರೈ ಆದಮೇಲೆ ಮತ್ತು ಕಾಯಿಯನ್ನು ಹಾಕಬೇಕು. ಮತ್ತು
ಈಗ ಎಂತ?
ಈಗ ಶುಂಠಿ, ಶುಂಠಿ ಇದನ್ನು ಹಾಕಬೇಕು.
ಹಾಂ
ಹಾಂ, ಶುಂಠಿ. ಅದರ ನಂತರ ಕಾಯಿ ತುರಿ, ಇದು ಕಾಯಿ.
ಹಾಂ, ಹಾಕಿ.
ಇದು ಕಾಯಿ, ಇದು ಒಂದು ಒಳ್ಳೆ ಫ್ರೈ ಆಗಬೇಕಿದು. ಇದು ಫ್ರೈ ಆದ ನಂತರ ಇದು ಲಾಸ್ಟಿಗೆ ಹಾಕಿ ಸ್ವಲ್ಪ ಫ್ರೈ.
ಯಾವುದು?
ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಇದು ಒಳ್ಳೆ ಫ್ರೈ.
ತೆಂಗಿನ ತುರಿ ಒಳ್ಳೆ ಫ್ರೈ
ಹಾಂ, ಫ್ರೈ ಆಗುತ್ತೆ.
ಆಗ್ರಿ ಮಸಾಲದಲ್ಲಿ ಇದು ಮೇಯ್ನಾ?
ಆಗ್ರಿ ಮಸಾಲದಲ್ಲಿ ಇದು ಮೇನ್, ಹರ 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 ಗ್ರೇವಿ ಇದು ಮೇನ್. ಹಾಂ.
ಗ್ರೀನ್ ಮಸಾಲ.
ಹಾಂ, ಗ್ರೀನ್ ಮಸಾಲ. ಮತ್ತೆ ಇದು ಚಕ್ಕೆ ಎಲ್ಲ ಹಾಕ್ತೇವಲ್ಲ, ಗರಂ ಮಸಾಲೆ, ಇದು ಚಕ್ಕೆ ಎಲ್ಲ ಹಾಕಿ ಮತ್ತೆ ಅದು ಇದು ಕೊಡುವಾಗ ಇಡೀ ಇಡೀ ಚಕ್ಕೆನ ಹಾಕಬೇಕು. ಅದು ಗ್ರೇವಿ ಮಾಡೋದಿಲ್ಲ ಅದರಲ್ಲಿ, ಯಾಕಂದ್ರೆ ಅದು ಸ್ಮೆಲ್ ಬಿಡ್ತಾ ಇರ್ತದೆ ಅದು. ಹಾಂ, ಮತ್ತೆ ಮಟನ್ ಮಸಾಲ ಗಿಸಾಲ ಏನಿಲ್ಲ, ನಾನೆಲ್ಲ ಸ್ವತಃ ಮಾಡದ್ದೇ ಮಸಾಲ ಅಷ್ಟೇ. ಅದರಲ್ಲಿ ಒಳ್ಳೆ ಆಗ್ತದೆ.
ನೀವೆಷ್ಟು ಕೊಟ್ರಿ ಮಟನಿಗೆ? ನೀವೇ ತಂದದಲ್ಲ?
ಮಟನಿಗೆ ಎಷ್ಟು, ಮುಕ್ಕಾಲು ಕಿಲೋ ಮಟನ್ ತಂದಿದ್ದೇನೆ. ಮುಕ್ಕಾಲು ಕಿಲೋ ಮಟನಿಗೆ 600 ರೂಪಾಯಿ.
ಸೇಮ್ ರೇಟಾ?
ಮಟನ್ ರೇಟ್ ಜಾಸ್ತಿ, ಅದು ಎಲ್ಲೂ ಜಾಸ್ತಿ.
ಮಟನ್ ರೇಟ್ ಜಾಸ್ತಿ.
ಜಾಸ್ತಿ, ಆದರೆ 800 ರೂಪಾಯಿ ಕಿಲೋ. ನಾನೀಗ ಮುಕ್ಕಾಲು ಕಿಲೋ ತಂದಿದ್ದೆ, 600 ರೂಪಾಯಿ. ಈಗ ಇದಾಗಿದೆ. ಇದನ್ನ ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನು
ಹಾಕ್ತೀರಾ? ಅದು ಸಹ ಸ್ವಲ್ಪ ಫ್ರೈ ಮಾಡ್ಬೇಕಲ್ಲ?
ಹಾಂ, ಇದು ಸ್ವಲ್ಪ ಬಾಡಬೇಕಷ್ಟೇ. ಹಾಂ, ಇದೀಗ ಆಗಿದೆ, ಬಂದ್ ಮಾಡ್ತೇನೆ.
ಒಂದು ನಿಮಿಷ, ತೋರಿಸ್ತೇನೆ.
ಹಾಂ, ಇದು ಬಂದ್ ಮಾಡ್ತೇನೆ. ಇದು ಬಾಡಿ ಆಯ್ತು. ಹಾಂ, ಸರಿ, ಇದಾಯ್ತು ಈಗ.
ಈಗ ಇದನ್ನು ಮಿಕ್ಸ್ ಮಾಡ್ಬೇಕಲ್ಲ, ಅಲ್ಲ, ಇದು ಗ್ರೈಂಡ್ ಮಾಡ್ಬೇಕಲ್ಲ?
ಹಾಂ, ಇದನ್ನು ಫ್ರೈ ಮಾಡಿಕೊಂಡು
ಒಂದು ಅದೇ ಮಲ್ಲೇಜ್ ಒಂದು ಒಂದು ಪಾಡ್ರಿ ಜೊತೆ.
ಇಜ್ಜಿ ಇಜ್ಜಿ, ಅವು ಇಡೀ ಒಂದು ಪಾಡು. ಈಗ ಅದನ್ನು ಸಣ್ಣ ಗ್ರೇವಿ ಮಾಡಿದ್ರೆ ಸರಿ.
ಫೈನ್ ಪೇಸ್ಟ್ ಮಾಡಿದ್ರೆ ಆಯ್ತು.
ಹಾಂ.
ಸ್ವಲ್ಪ ನೀರು ಹಾಕ್ಬೇಕಲ್ಲ?
ಹಾಂ, ಚೂರು ನೀರು ಹಾಕಿ, ಸಣ್ಣ ಸಣ್ಣ ಸಣ್ಣದ್ರೆಲ್ಲ ಒಳ್ಳೆ ಆಗ್ತಿತ್ತು ಆತ.
ಬೇಡ, ಇರ್ಲಿ, ಪರವಾಗಿಲ್ಲ.
ಸ್ವಲ್ಪ ಇದು ಹಾಕಿ.
ಅದೆಂತ?
ಶುಂಠಿ.
ಆ ಶುಂಠಿ ಒಂದು ಎಕ್ಸ್ಟ್ರಾ ಇದಕ್ಕೆ ಹಾಕಿದ್ರಲ್ಲ?
ಹಾಕಿ ಎಕ್ಸ್ಟ್ರಾ. ಹಾಂ, ಅದು ದೊಡ್ಡ.
ಎರಡರಲ್ಲಿ ಸಹ ಉಂಟಾ ಶುಂಠಿ?
ಎರಡರಲ್ಲಿ ಸ್ವಲ್ಪ ಸ್ವಲ್ಪ.
ಆ ಶುಂಠಿ ನೀವು ಇದರಲ್ಲಿ ಫ್ರೈ ಮಾಡಿದ್ರಲ್ಲ ಗ್ರೀನ್ ಮಸಾಲದಲ್ಲಿ, ಇದಕ್ಕೆ ಸ್ವಲ್ಪ ಹಾಕಿದ್ದಾರೆ ಶುಂಠಿ. ನೀವು ಅದರಲ್ಲಿ ಸಹ ಹಾಕ್ಬೋದು ಇದಕ್ಕೆ.
ಒಂದರಲ್ಲಿ ಎಲ್ಲ ಮಾಡಿ ಇಡ್ಬೋದಾ? ನಾವು ಸ್ವಲ್ಪ ಅದು ಫ್ಲೇವರ್ ಒಳ್ಳೆ ಬರ್ತದಲ್ಲ, ಅದಕ್ಕೋಸ್ಕರ.
ಎರಡರಲ್ಲಿ ಅರ್ಧ ಅರ್ಧ ಮಾಡಿ ಹಾಕಿದ್ದಾರೆ. ಇನ್ನು ಇದನ್ನು ಗ್ರೈಂಡ್ ಮಾಡಿ ಬರ್ತೇವೆ. ಈಗ ನೀವು ಮಟನ್ ಬೇಯಲಿಕ್ಕೆ ಇಡ್ತೀರಾ?
ಹಾ, ಈಗ ಮಟನ್ ಬೇಯಲಿಕ್ಕೆ ಇಡ್ತೆ. ಅದು ಕೆಂಪು ಮಸಾಲೆಯಲ್ಲಿ ನಾವೊಂದು ಐದು ಆರು ಸಿಟಿ, ಆರು ಸಿಟಿ ಬೇಕು. ಹಾಂ, ಆರು ಸಿಟಿ ಮಾಡಿ ತಗೊಳ್ಬೇಕು ಅದು.
ಈಗ ಎಂತ ಕುಕ್ಕರಿಗೆ ಅಂತ?
ಈಗ ಎಣ್ಣೆ ಹಾಕ್ತೇನೆ. ಎಣ್ಣೆ.
ಈಗ ಎಣ್ಣೆ ಹಾಕ್ತೀರಾ?
ಹಾಂ, ಈಗ ಒಂದು 2 ಸ್ಪೂನ್ ಅಷ್ಟೇ.
ಯಾಕೆಂದ್ರೆ ಅದು ಮಟನ್ ಎಣ್ಣೆ ಬಿಡ್ತದಲ್ಲ.
ಅಂದ್ರೆ ಎಣ್ಣೆ ಬಿಡ್ತದೆ, ಮತ್ತೆ ಇಲ್ಲೆಲ್ಲ ಎಣ್ಣೆ ಹಾಕಿ ಫ್ರೈ ಮಾಡಿದ್ದೇವಲ್ಲ, ಅದಕ್ಕೋಸ್ಕರ.
ಹಾ, ಹಾ, ಹಾ.
ಈಗ ಇದೊಂಚೂರು ಫ್ರೈ ಆಗಲಿ, ಇದು ಚಕ್ಕೆ ಹಾಕ್ತೇವೆ.
ಅದೇನೆಲ್ಲ ಅಂತ ಒಂದು ಸ್ವಲ್ಪ ಸಾರಿ ತೋರಿಸಿ.
ಹಾಂ, ಈಗ ಇದರಲ್ಲಿ ಎರಡು ಲವಂಗ, ಚಕ್ಕೆ, ಇಲಾಚಿ. ಇಲಾಚಿ ಗೊತ್ತುಂಟು?
ಇಲಾಚಿ, ಏಲಕ್ಕಿ.
ಮೂರೇ ಐಟಮ್, ಮೂರೇ. ಇದ್ರೆ ಹಾಕ್ಬೋದು, ಬೇರೆ ಬೇರೆ ಎಲ್ಲ ಮಸಾಲೆ ಎಲ್ಲ ಹಾಕ್ಬೋದು. ಅಲ್ಲಿ ಬೇಕಂತೇಳಿ ಇಲ್ಲ, ಯಾಕಂದ್ರೆ ಇಲ್ಲಿ ನಾವು ಇಷ್ಟು ಮಸಾಲೆಯಲ್ಲಿ ಎಲ್ಲ ಒಳ್ಳೆ ಮಾಡಿತ್ತಲ್ಲ, ಅದಕ್ಕೆ.
ಇದು ಫ್ರೈ ಆದ್ಮೇಲೆ
ಇದು ನೀರುಳ್ಳಿನ ಹಾಕೋದು.
ನೀರುಳ್ಳಿ ತುಂಬಾ ಯೂಸ್ ಆಗ್ತದಲ್ಲ, ಒಂದು ಮಟನ್ ತೊಳೆಯುವಾಗ ನೀವು ಹಾಕಿದ್ರಿ. ಮತ್ತೆ
ಒಂದು ಮಟನ್ ತೊಳೆಯುವಾಗ, ಒಂದು ಇಲ್ಲಿ ಹರ ಗ್ರೇವಿಗೆ, ಮತ್ತೆ ಒಂದು ಇಲ್ಲಿ ಇದು ಮಟನ್ ಮಾಡುವಾಗ, ಬೇಯುವಾಗ.
ಬೇಯಲಿಕ್ಕೆ ಬೇಯುವಾಗ.
ಹಾಗೆ ಮೂರಲ್ಲಿ ಡಿವೈಡ್ ಆಗಿ ಮಾಡಬೇಕಾಗ್ತದೆ. ಅಂದರೆ ಯಾವ ನಮ್ಮ ಬೇರೆ ಸ್ಟೈಲು ಮಾಡ್ಬೋದು. ಈಗ ನಾವು ನೀರುಳ್ಳಿ ಫ್ರೈ ಆದಮೇಲೆ ಮಟನ್ ಹಾಕ್ತೇವೆ. ಮಟನ್ ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ ಮತ್ತೆ ಕೆಂಪು ಮಸಾಲೆ ಹಾಕಬೇಕು. ಕೆಂಪು ಮಸಾಲೆ ಹಾಕಿ ನಂತರ ಮತ್ತೆ ಸ್ವಲ್ಪ ಉಪ್ಪು ಹಾಕಬೇಕು.
ಈಗ ನೀವು ಉಪ್ಪು ಹಾಕ್ಲಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನು ಉಪ್ಪು ಹಾಕಲ್ಲ. ಉಪ್ಪು ಬೇಗ ಹಾಕಿದರೆ ಮಟನ್ ಬೇಯುವುದಿಲ್ಲ.
ಹಾ ಹಾ
ಹಾಂ, ಅದಕ್ಕೋಸ್ಕರ ಮಟನ್ ಸ್ವಲ್ಪ ಸೆಕೆ ಬರಬೇಕು, ವಾಪ್ ಬರಬೇಕು. ವಾಪ್ ಬಂದ ಮೇಲೆ ಈಗ ನೋಡಿ ವಾಪ್ ಬರ್ತಾ ಇತ್ತು ನೋಡಿ. ನೋಡಿ ಇದೆಲ್ಲ ಈಗ ಉಪ್ಪು ವಾಪ್ ಬರ್ತಾ ಇತ್ತು. ಇನ್ನೀಗ ಅದು ಕೆಂಪು ಮಸಾಲೆ ಕಡೆದು ಹಾಕ್ಬೇಕು.
ಹಾಕ್ಬೇಕು. ಮಟನ್ ಒಂದು
ಹಾಂ, ಈಗ ಒಂದು ಸೆಕೆ ಬಂದು ಒಳ್ಳೆ ಈಗ ಹೇಗೆ ಒಳ್ಳೆ ಆಗಿತ್ತು ನೋಡಿ.
ಒಂದು ನಿಮಿಷ ತೋರಿಸುವ.
ಹಾಂ, ಇದು ನೋಡಿ ಈಗ ಎಷ್ಟು ಚಂದ ನೀರು ಬಂದು ಎಲ್ಲ ಒಳ್ಳೆ ಇದಾಗಿತ್ತಲ್ಲ. ಅದಕ್ಕೆ ಮೊದಲು ಉಪ್ಪು ಹಾಕಬಾರ್ದು, ಬೇಯುವುದಿಲ್ಲ. ಮತ್ತೀಗ ಕೆಂಪು ಮಸಾಲೆನ ಹಾಕಿ ಬಿಡ್ತೇವೆ.
ಈಗ ಕೆಂಪು ಮಸಾಲ ಹಾಕ್ತೀರಾ?
ಹಾಂ, ಕೆಂಪು ಮಸಾಲೆಯನ್ನು ಹಾಕಿ ಸ್ವಲ್ಪ ನೀರು ಹಾಕುವ ಸ್ವಲ್ಪ.
ಈಗ ಒಳ್ಳೆ ಕಲರ್ ಬಂದಿದೆ ಮತ್ತೆ. ಈಗ ಇದು ಸ್ವಲ್ಪ
ಇದೀಗ ಸಿಟಿ ಬರ್ಬೇಕಲ್ಲ?
ಸಿಟಿ ಬರಬೇಕು. ನಾನು ಉಪ್ಪು ಹಾಕ್ತೇನೆ. ಇಷ್ಟು ತನಕ ಉಪ್ಪು ಹಾಕಲಿಲ್ಲ. ಇಲ್ಲಿ ಉಪ್ಪು ಕೊಡು.
ತಗೊಳ್ಳಿ.
ಯಾವುದಕ್ಕೂ ಉಪ್ಪು ಹಾಕಲಿಲ್ಲ. ಈಗ ಇದಕ್ಕೆ ಹೆಚ್ಚಂದರೆ ಒಂದು ಸ್ಪೂನ್ ಎಷ್ಟು ಎಲ್ಲದಕ್ಕೂ ಸಾಕಾಗ್ತದೆ ಅದು. ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೇನೆ ಉಪ್ಪು.
ಮತ್ತೆ ಕಮ್ಮಿ ಆದ್ರೆ ಮತ್ತು ಸಹ ಹಾಕ್ಬೋದು.
ಹಾಕ್ಬೋದು, ಹಾಕ್ಬೋದು. ಈಗ ಇದಕ್ಕಿನ್ನ ಹರ ಗ್ರೇವಿ ಸೀಟಿ ಆಗಿ ಬಾಯಿ ತೆಗೆದ ಮೇಲೆ ನಾವು ಈ ಹರ ಗ್ರೇವಿಯನ್ನು ಮಾಡಿ ಹಾಕಿ ಕುದಿಸಿದಂಡ ಆಯ್ತು.
ಹಾಕ್ಬೇಕು.
ಕುದಿಸಿದ್ರೆ ಆಯ್ತು, ಭಾರಿ ಒಳ್ಳೆ ಇದು ಬರ್ತದೆ ಅದು.
ಈಗ ಖಾಲಿ ನಾವು ಈಗ ಪುಳಿ ಮುಂಚಿ ಅಂತ ಹೇಳ್ತೇವಲ್ಲ?
ಪುಳಿ ಮುಂಚೆ ಅದು ಕಡೆದು ಬೇಗ ಮಾಂಸವನ್ನು ಸೀಟಿ ಮಾಡ್ಬೇಕು.
ಬೇಯಲಿಕ್ಕೆ ಇಟ್ಟು. ಈಗ 6 ಸಿಟಿ ಆಗ್ಬೇಕು.
6 ಸೀಟಿ ಆಗ್ಬೇಕು.
ಇದೀಗ 6 ಸಿಟಿ ಆಯ್ತಲ್ಲ?
ಹಾಂ, 6 ಸೀಟಿ ಆಯ್ತು.
ಇನ್ನು ಅದು ತಣ್ಣಗಾಗ್ಬೇಕು.
ಸ್ವಲ್ಪ ತಣ್ಣಗಾದ್ಮೇಲೆ.
ಇದೀಗ ಸಿಟಿ ಹೋಯ್ತಾ?
ಇಲ್ಲ ಇಲ್ಲ, ಸಿಟಿ ಹೋಗ್ಲಿಲ್ಲ.
ಈಗ ನೀವು ಗ್ರೀನ್ ಮಸಾಲ ಮಾಡ್ತೀರಾ?
ಹಾ,
ಹಾ, ಮಾಡಿ. ಇದನ್ನೀಗ ಇದಕ್ಕೆ ಹಾಕ್ತಿದ್ದೀರಿ. ಇದು ಹೇಗೆ ಗ್ರೈಂಡ್ ಆಗಬೇಕು?
ಇದು ಹದ ಸಣ್ಣ ಆಗಬಾರ್ದು.
ಹಾ ಹಾ ಸ್ವಲ್ಪ.
ಹಾಂ ಹಾಂ ಹಾಂ, ಸ್ವಲ್ಪ ತರ್ ತರ ಇರಬೇಕು. ಈಗ ಎಲ್ಲ ಇದನ್ನ ಹಾಕಿದೆ ನಾನು ಮಿಕ್ಸರಿಗೆ, ನೀನು ಕಡಿದು ಬಾ.
ಓಕೆ.
ಹಾಂ.
ಇದೀಗ ಇಷ್ಟ ಸಾಕ ನೋಡಿ.
ಹಾಂ ಹಾಂ ಇದು ಸಾಕು, ಮಸ್ತಾಯ್ತು, ಸರಿ ಆಯ್ತು.
ಸರಿ ಆಯ್ತಾ?
ಹಾಂ, ಸರಿ ಆಯ್ತು.
ಇದೀಗ ಸಿಟಿ ಹೋದ್ಮೇಲೆ ಇದನ್ನು ಹಾಕುದಾ?
ಹಾಂ, ಇದನ್ನು ಸಿಟಿ ಹೋದ್ಮೇಲೆ ಹಾಕಿ ಕುದಿಸಿಬಿಟ್ರೆ ಆಯ್ತು ಮತ್ತೆ.
ನಮ್ದು ಮಟನ್ ಆಗ್ರಿ ಮಸಾಲ ರೆಡಿ.
ಮತ್ತೇನು ಹಾಕ್ಲಿಕ್ಕಿಲ್ಲ. ರೆಡಿ, ಅಗ್ರಿ ಮಸಾಲ ರೆಡಿ. ಇನ್ನು ತಿಂದು ನೋಡೋದೇನೆ ಕೆಲಸ. ಇದೆಲ್ಲ ಆಗ್ಬೇಕಲ್ಲ. ಸಿಟಿ ಹೋಯ್ತಾ ನೋಡು.
ಇಲ್ಲ.
ಚೂರು ಹೋಗ್ಲಿ, ಇಲ್ಲೇ ಹಸಿ ಬೇಯ್ದು ಬೇಯ್ದು.
ಇದು ನೋಡಿ ಅನ್ನ, ಇದು ಅದ್ರದ್ದು ಅನ್ನ.
ಹಾಕಿದ್ದು ನಾನೀಗ.
ನಾವು ಇದು ಮಟನ್ ಗ್ರೇವಿ ಮಾಡಿದ್ವಲ್ಲ, ಹಾಗಾಗಿ ಇವತ್ತು white rice, special white rice ಮಾಡುವ ಅಂತ.
ವೈಟ್ ರೈಸ್ ಒಳ್ಳೇದಾಗ್ತದೆ ಅದಕ್ಕೆ. ರೊಟ್ಟಿ, ಚಪಾತಿ.
ಮತ್ತೆ ಪಾವು ಸಹ ಒಳ್ಳೇದಾಗ್ತದೆ.
ಹಾ ಹಾ ಪಾವ್, ಬ್ರೆಡ್.
ನಾವು ಪಾವು ತರುದು, ಪಾವು ತಂದ್ರೆ ಉಂಟಲ್ಲ ಒಳ್ಳೇದಾಗ್ತದೆ. ಅದನ್ನು ಸ್ವಲ್ಪ ಬಟರ್ ಅಲ್ಲಿ.
ಬೊಂಬೈಯಲ್ಲಿ ಪಾವ್ ಎಲ್ಲ ಬಾರಿ ಫೇಮಸ್ ಅಲ್ಲ. ಹಾ, ಅದು ಫಸ್ಟ್ ಕ್ಲಾಸ್ ಆಗ್ತದೆ ಅದಕ್ಕೆ.
ಅಲ್ಲ, ಪಾವಿಗೆ ಸ್ವಲ್ಪ ಬಟರ್ ಹಾಕಿ ಅದನ್ನು
ರೋಸ್ಟ್ ಮಾಡಿ.
ನೀವು ತಿನ್ಲಿಕ್ಕೆ ಬನ್ನಿ.
ನೀವು ಅಲ್ಲೇ ಕುತ್ಕೊಂಡು ತಿನ್ನಿ, ಟೇಸ್ಟ್ ನೋಡಿ.
ಇಲ್ಲ, ನೀವು ಮಾಡಿ ಮಾಡಿ, ಹೀಗೆ ಮಾಡಿ ಮಾಡಿ.
ಮನೆಯಲ್ಲಿ ಮಾಡಿ. ಹ್ಮ್ ಹ್ಮ್ ಮನೆಯಲ್ಲಿ ಮಾಡಿ ಅದರದ್ದು ಟೇಸ್ಟ್ ನೋಡಿ ನಮಗೆ ಕಮೆಂಟ್ ಬರೆಯಿರಿ, ನೀಚೆ ಹೇಗೆ ಆಗಿದೆ ನಿಮಗೆ.
ಮಾಡಿ. ನಿಮಗೆ ತಿಳಿದಿದ್ರೆ ಮತ್ತೆ ನಮಗೆ ಬರೆಯೋದು ಕಳಿಸಿರಿ, ನಾವು ಮತ್ತೆ ಪುನಃ ನಿಮ್ಮ ಮಾಡಿ ತೋರಿಸ್ತೇವೆ.
ಹಾ ಹಾ ಅದೌದು, ನಮ್ದು ವೆರೈಟಿ ವೆರೈಟಿ ಇನ್ನು ಸ್ಟಾರ್ಟ್ ಆಗ್ತದೆ, ಇನ್ನು ಒಂದೊಂದೇ ಮಾಡ್ತಾರೆ.
ಹೌದಾ?
ಹಾಗೆ ನೀವು ಕಮೆಂಟ್ ಹಾಕಿ, ನಿಮಗೆ ಇನ್ನು ಯಾವುದು ರೆಸಿಪಿ ನೋಡಬೇಕು, ಯಾವುದು ರೆಸಿಪಿ ನಿಮಗೆ ಗೊತ್ತಿಲ್ಲ, ಇಲ್ಲ ನಾವು ಯಾವುದು ರೆಸಿಪಿ ನಿಮಗೆ ತಿಳಿಸ್ಬೇಕು ಅದನ್ನು ಹೇಳಿ ಕಮೆಂಟ್ ಮಾಡಿ, ನಾವು ಮಾಡ್ತೇವೆ. ಅತ್ತೆ ಮಲ್ಪುಗ ನಮ್ಮನ್ನ ಸ್ಪೆಷಲ್ ಸ್ಪೆಷಲ್ ಉಂಡತೆ.
ಹಾಂ.
ಇದೀಗ ಸಿಟಿ ಹೋಯ್ತಾ?
ಹಾಂ, ಸಿಟಿ ಹೋಯ್ತು.
ಹಾ, ಓಪನ್ ಮಾಡಿ. ಅದು ಬೇಯ್ತಾ ನೋಡಿ ಮಟನ್ ಪೀಸು.
ಒಳ್ಳೆ ಬೇಯ್ತಾ ಉಂಟು. ಹಾಂ ಹಾಂ ಹಾಂ, ಬೇಯ್ತಾ ನೋಡಿ.
ಅದು ಸಾಧಾರಣಾಗಿ ಬೇಯುವುದೇ ಇಲ್ಲ.
ಹಾಂ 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 ಹಾಂ, ನೋಡಿ ನೋಡಿ ನೋಡಿ.
ಬೇಯ್ತಾ? ನಾನು ನೋಡ್ಬೇಕಾ? ನನಗೆ ಬೇಯುವಾಗ ತಿನ್ನುದಂದ್ರೆ ಇಷ್ಟ.
ಇದು ತಗೊಳ್ಳಿ ಚಟ್ನಿ.
ಇದರಲ್ಲಿ ಹಾಕಿ.
ಹಾಂ ಹಾಂ, ನೋಡಿ. ಹಾಂ, ಒಂದರದ್ದೇ ಅದು ನೋಡಿ.
ಬಿಸಿ ಉಂಟು.
ಹಾಂ, ಚಪ್ಪೆ ಆಗಲಿ, ಚಪ್ಪೆ ಆಗಲಿ.
ಬೇಯ್ತು.
ಬೇಕಾ?
ಹ್ಞೂ.
ಹಾಂ, ಹಾಗಾದರೆ ಈ ಮಸಾಲೆ ಹಾಕ್ಬೋದಾ?
ಹಾಂ, ಇನ್ನು ಇದು ಮಸಾಲೆ ಹಾಕ್ತೀರಾ? ಹಾಂ, ಹಾಕಿ.
ಹಾಂ, ಈ ಮಸಾಲೆ ಹಾಕ್ತೇನೆ. ಇದು ಹರ ಹರ ಮಸಾಲ.
ಹ್ಞೂ
ಇದನ್ನು ನಾನು ಇದಕ್ಕೆ ಈಗ ಆ್ಯಡ್ ಮಾಡಬೇಕು.
ಹ್ಞೂ ಈಗಲೇ ಒಳ್ಳೆಯದಾಗಿದೆ. ಇನ್ನು ಇದು ಗ್ರೀನ್ ಮಸಾಲ ಹಾಕಿ ಇನ್ನೂ ಸಹ ಟೇಸ್ಟ್ ಆಗ್ತದೆ.
ಈಗ ಇನ್ನು ಇದು ಕುದಿಬೇಕು. ಕುದ್ದ ಮೇಲೆ ಅಲ್ಲ, ಇದು ಈಗ ಕುದಿಬೇಕು. ಕುದ್ದ ಮೇಲೆ ಮತ್ತೆ ಬಂದ್ ಮಾಡಿ ಬಿಡು.
ನೋಡುವ ಗ್ರೀನ್ ಮಸಾಲ ಹಾಕಿ ಹೇಗೆ ಕಾಣ್ತಾ ಉಂಟು.
ಹಾಂ, ಸರಿ ಆಯ್ತು, ಸರಿ ಆಯ್ತು. ಇಷ್ಟು ಗ್ರೇವಿ ಬರಬೇಕು, ಇಷ್ಟು ಗ್ರೇವಿ. ಹಾಂ, ದೋಸೆ, ಇಡ್ಲಿ, ಅನ್ನಕ್ಕೆ, ರೊಟ್ಟಿ ಎಲ್ಲದಕ್ಕೂ ಒಳ್ಳೇದಾಗ್ತದೆ. ರೆಡಿ ಆಯಿತು.
ಹಾ, ನೋಡುವ, ತೋರಿಸುವ.
ಮತ್ತು ಇದು ನಾನು ಈಗ ಬಂದ್ ಮಾಡಿದೆ, ಗ್ಯಾಸ್ ಬಂದ್ ಮಾಡಿದೆ ನಾನು.
ಹಾ ಹಾ.
ನೋಡಿ, ಇಷ್ಟು ಒಳ್ಳೆಯದು ಬಂದಿತ್ತು ನೋಡಿ. ಈಗ ಈಗ ಹೀಗೆ ಬರಬೇಕದು. ಹಾಂ, ಗ್ರೇವಿ ಅಂತ.
ನೀರು ಸಹ ಅಲ್ಲ, ದಪ್ಪ ಸಹ ಅಲ್ಲ, ಮೀಡಿಯಂ.
ಹಾಂ ಹಾಂ, ದಪ್ಪ ಸತ ಅಲ್ಲ, ಇಷ್ಟು ಇಷ್ಟು. ಹಾಂ, ಇದು ಇನ್ನು ನನ್ನ ಸೊಸೆ ತಿಂದು ನಿಮಗೆ ಹೇಳ್ತಾಳೆ ಮತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಗಾದರೆ ನನಗೆ ಸ್ವಲ್ಪ ಹಾಕಿ ಅದಕ್ಕೆ.
ಹಾಂ ಹಾಂ, ಸ್ವಲ್ಪ ನಿನಗೆ ಒಂಚೂರು ಹಾಕಿ ಕೊಡ್ತೆ. ಎಷ್ಟು ಹಾಕೋದು?
ಸಾಕು ಸಾಕು ಸಾಕು, ಅಷ್ಟು ಬೇಡ, ಖಾಲಿ ಟೇಸ್ಟ್ ನೋಡಲಿಕ್ಕೆ.
ಹಾಂ, ಟೇಸ್ಟ್ ನೋಡು ಮತ್ತೆ ಹೇಳು. ಹಾಂ
ಹೇಗೆ ಮಾಡಿದ್ದಾರೆ ನಂದು ಅತ್ತೆ ಯಾವಾಗಲೂ ಒಳ್ಳೆ ಮಾಡ್ತಾರೆ. ಈಗ ನೋಡು ಇದು ಹೇಗೆ ಮಾಡಿದ್ದಾರೆ.
ಹಾಂ, ರಸ ಒಂದು ಚಮಚ ಚಮಚ ರಸ ಬಂದ ಹಿಂಗೆ ತಿಂದು ಕಾಣ.
ಹಾಂ ಹಾಂ, ಸ್ಪೂನ್ ತಗೋ.
ರಸ ಉಪ್ಪೆಲ್ಲ ಸರಿ ಆಯ್ತಾ? ಉಸ್ಕೊ. ಹಾಂ
ಭಾರಿ ಶೋಕಾತನು, ತುಂಬ ಒಳ್ಳೆಯದಾಗಿದೆ. ಖಾರ ಎಲ್ಲ. ಮಾಸ ಸಹ ಶೋಕ್ ಬೇಯ್ದು, ತುಂಬ ಒಳ್ಳೆಯದಾಗಿದೆ. ನೀವು ಸಹ ಇದನ್ನು ಮನೆ ಟ್ರೈ ಮಾಡಿ.
ನೀವು ಸಹ ಮಾಡಿ. ಮನೆಯಲ್ಲಿ ಮಾಡಿ.
ಹಾಗೆ ನಮಗೆ ಹೇಗಾಗಿದೆ ಅಂತ ಒಂದು ಕಮೆಂಟ್ ತಿಳಿಸಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಹ ಹೇಳಿ.
<laughs> ಅವಳು ಸೊಸೆ ಹೇಳ್ತಾಳಲ್ಲ, ಸಾಕು.
<laughs> ನಾವಿನ್ನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇವೆ. ಬಾಯ್.
ಬಾಯ್.